ಹೇ ಯೋ ಗೈಸ್, ನಾನು ಇವತ್ತು ಕೆಲಸ ಸ್ವಲ್ಪ ಕಡಿಮೆ ಇತ್ತು, ಫ್ರೀ ಇತ್ತು. ಸೊ ಪೋರ್ಕ್ ಚಿಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪೋರ್ಕ್ ತಗೊಳೋಣ ಅಂತ ಬಂದಿದೆ. ಇಲ್ಲೇ ಹಿನ್ಕಲಲ್ಲೇ ಇರೋದು. ನಾವು ಮುಂಚೆ ಎಲ್ಲ ಸುಮಾರು ಮಾಡ್ತಾ ಇದ್ವಿ, ಬಟ್ ಇವಾಗ ಸ್ವಲ್ಪ ತಿನ್ನೋದೆಲ್ಲ ಕಡಿಮೆ ಆಗಿದೆ. ಸೊ ಬನ್ನಿ, ಇಲ್ಲಿಗ ಸಿಗುತ್ತೆ. ತಗೊಂಡಿದ್ದೀನಿ 1 kg ಪೋರ್ಕ್ನ. ಈಗ 400 ರುಪೀಸ್ ಮಾಡ್ಬಿಟ್ಟಿದ್ದಾರೆ. ಇದನ್ನು ಚಿಲ್ಲಿ ಪೋರ್ಕ್ ಮಾಡೋಕ್ಕೆ ತಗೊಂಡೋಗ್ತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ವಿಡಿಯೋದಲ್ಲಿ ಹೇಗೆ ಪೋರ್ಕ್ ಮಾಡೋದು ಅಂತೆಲ್ಲ ತೋರಿಸ್ಕೊಡ್ತೀನಿ. ಫುಲ್ ನೋಡಿ, ಎಂಜಾಯ್ ಮಾಡಿ. ಏಯೋ
ಯಾಕೋಗೆ ಫುಲ್ಲು ಸ್ಮೆಲ್ ಬಂತು, ಫುಲ್ಲು ಘಮ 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 ಅಂತಿದೆಯಾ. ಅವನು ಬೋನ್ನ ಎತ್ಕೊಬಿಡ್ತೀನಿ ಅಂದ್ಬಿಟ್ಟು ಚೂರು ಬಂದ್ಬಿಟ್ಟು ನೋಡಿ. ನೆಕ್ಸ್ಟ್ ನಿಮಗೆ ಬೋನ್ಸ್ ಟೋಟಲ್. ಪೋರ್ಕ್ ತಂದೆ, ಪೋರ್ಕ್ ತಂದ್ಬಿಟ್ಟು ಇವಾಗ ಇದನ್ನ ಸ್ವಲ್ಪ ನೀರಲ್ಲಿ ಫುಲ್ಲು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋದು. ಹೆಂಗೆ ವಾಶ್ ಮಾಡ್ಕೋಬೇಕು ಅಂದರೆ, ಇದ್ರಲ್ಲಿ ಫುಲ್ಲು ಫ್ಯಾಟ್ ಇರುತ್ತೆ. ನಾನು ಯಾವ ರೀತಿ ಪೋರ್ಕ್ನ ತಂದೆ ಅಂತ ಹೇಳಿದ್ರೆ, ಇದು ಫುಲ್ಲು ಈ ಥರ ದಪ್ಪ ದಪ್ಪ ಪೀಸ್. ಇದನ್ನು ನೋಡಿ, ಈ ಥರ ದಪ್ಪ ದಪ್ಪ ಪೀಸ್ ಇದೆಯಲ್ಲ, ಈ ಥರ ತಂದಿದ್ದೀನಿ. ಯಾಕೆ ಅಂತ ಹೇಳಿದರೆ, ಇದನ್ನು ಕುಕ್ಕರಲ್ಲಿ ಫುಲ್ಲು ನಾನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೇ ಅದು ಚೆನ್ನಾಗಿ ಪೋರ್ಕ್ ಮಾಡೋಕ್ಕಾಗೋದು. ನಮ್ಮ ಕಾರ್ಪೊರೇಷನ್ ಅವರು ಪ್ಲಾಸ್ಟಿಕ್ ಕವರ್ ಕೊಡ್ಬಾರ್ದು, ಪ್ಲಾಸ್ಟಿಕ್ ಕವರ್ನ ಸೀಸ್ ಮಾಡ್ತಾರೆ, ಅದು ಫೈನು ಗೀನು ಅಂತಾರೆ. ಬಟ್ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಪ್ಲಾಸ್ಟಿಕಲ್ಲಿ ಕೊಡ್ತಾರೆ, ನಾವು ಕೊಟ್ಟರೆ ನಾವು ತಗೊಬರ್ತಿಲ್ಲ. ಅಂದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ? ಏನಾದ್ರು ಬೇರೆ ಫೆಸಿಲಿಟಿ ಏನಾದ್ರು ಮಾಡ್ಬೇಕು, ಯಾರು ಮಾಡಲ್ಲ. ಬರೀ ಅದು ಮಾಡಿ ಇದು ಮಾಡಿ ಅಂತಾರೆ. ಸೊ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು. ಈ ಥರ 2-3 ಸಲ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ತುಂಬ ಫ್ಯಾಟ್ ಇರುತ್ತೆ. ಎಷ್ಟು ತೊಳ್ಕೊಂಡ್ರು ಫ್ಯಾಟ್ ಅಂತೂ ಬರ್ತಾ ಇರುತ್ತೆ. ಇದು ಆ್ಯಕ್ಚುಲಿ ಇವರು ಫಾರ್ಮ್ ಪೋರ್ಕ್ ಅಂತ ಹೇಳಿದರು, ಬಟ್ ಇದು ಯಾವ ಫಾರ್ಮ್ ಪೋರ್ಕ್ ನನಗೇನು ಅಷ್ಟು ಗೊತ್ತಾಗ್ತಾ ಇಲ್ಲ. ಫಾರ್ಮ್ ಪೋರ್ಕು ಇನ್ನೂ ದಪ್ಪ, ಇದೆಲ್ಲ ದಪ್ಪ ಬರುತ್ತೆ, ಇನ್ನೂ ದಪ್ಪ ದಪ್ಪ ಫ್ಯಾಟ್ ಬರುತ್ತೆ. ಇದಷ್ಟು ಇದು ಕಾಣ್ತಾ ಇಲ್ಲ. ನೀಟಾಗಿ ನೋಡಿ ಎಷ್ಟು ಫ್ಯಾಟ್ ಕಾಣ್ತಾ ಇದೆಯಾ ಇದೆಲ್ಲ. ಇದು ರಿಬ್ಬು, ನನಗೆ ಬೋನ್ಸ್ ಸ್ವಲ್ಪ ಸಿಗ್ತಿಲ್ಲ, ರಿಬ್ ಪೀಸ್ ಇದೆ. ಇದನ್ನು ಗ್ರೇವಿಗೆ ಏನಾದರೂ ಮಾಡ್ತೀವಿ. ಇದನ್ನು ನಾನು ಪೋರ್ಕ್ ಚಿಲ್ಲಿ ಮಾಡ್ತೀನಿ. ಇನ್ನೊಂದು ಸಲ ತೊಳಿತೀನಿ, ಒನ್ ಮೋರ್ ಟೈಮ್, 3 ಟೈಮ್ಸ್ ತೊಳಿತೀನಿ. ಉಪ್ಪು ಹಾಕಿ. ಸಲ ಇಷ್ಟೇ ಫ್ಯಾಟ್ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕೊಬಿಟ್ಟು ಕಲಸ್ಬಿಟ್ಟು ಹಂಗೆ ಇಡಬೇಕು ಸಖತ್ತೊತ್ತು. ಯಾಕೆ ಅಂತ ಹೇಳಿದ್ರೆ ಇದನ್ನು ಇವಾಗ ಮಾಡಲ್ಲ ಅಲ್ವಾ, ಸ್ವಲ್ಪ ಹಂಗೆ ಲೈಕ್ ಮ್ಯಾರಿನೇಟ್ ಇದು ಒಂಥರ ಲೈಕ್ ಸ್ಮೆಲ್ಲೆಲ್ಲ ಇರಬಾರ್ದು, ಒಂಥರ ಹಸಿ ಸ್ಮೆಲ್ ಇರಬಾರ್ದು ಅಂತ ಹೇಳ್ಬಿಟ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಬಿಟ್ಟು ಸಂಜೆ ತನಕ ಹಂಗೆ ಬಿಡ್ಬೇಕು. ಇವಾಗ ಈ ಥರ ಅರಿಶಿನ ಪುಡಿ ಹಾಕಿ ಸುಮಾರು ಹೊತ್ತು ಬಿಡಬೇಕು. ಇವಾಗ ಇದನ್ನ ಪ್ಲೇಟ್ ಮುಚ್ಚಿಬಿಟ್ಟು ಈವ್ನಿಂಗ್ ತನಕ ಹಂಗೆ ಬಿಡಬೇಕು. ನಾನಿವತ್ತು ನಿಮಗೆ Easyಯಾಗಿ ಪೋರ್ಕ್ ಚಿಲ್ಲಿ ಹೇಗೆ ಮಾಡೋದು ಮನೇಲಿ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಎಂಜಾಯ್ ಮಾಡಿ. ಮೈಸೂರಲ್ಲಿ ಯಾವುದೇ ರೆಸ್ಟೋರೆಂಟ್ ಆಗಲಿ ಹೋಟ್ಲ್ ಆಗಲಿ ಈ ಥರ ಪೋರ್ಕ್ ಚಿಲ್ಲಿ ಸಿಗಲ್ಲ. ನಮ್ಮ ಕೊಡಗಿನ ಸೋಮವಾರಪೇಟೆಯಲ್ಲಿ ಮಾತ್ರ ಈ ಥರ ಪೋರ್ಕ್ ಚಿಲ್ಲಿ ಸಿಗೋದು. ಸೊ let's ಬಿಗಿ ತಂದ್ಬಿಟ್ಟು ಪೋರ್ಕ್ ತಂದು ಇಟ್ಕೊಂಡಿದ್ನಲ್ಲ, ಇವಾಗ ಅದನ್ನ ಫುಲ್ಲು ಹಿಂಗಾಗಿರುತ್ತೆ. ಇದನ್ನ ನೀರು ತಗೊಂಡು ಒಂದು ಕುಕ್ಕರ್ಗೆ ನೀರು ತಗೊಂಡು ಅದನ್ನ ಫುಲ್ ಬೇಯಿಸ್ಬೇಕು. ನೋಡಿ ಈ ಥರ ಆಗಿರುತ್ತೆ ಫುಲ್ಲು. ಅರಿಶಿನ ಮತ್ತು ಉಪ್ಪು ಹಾಕಿಟ್ಟಿದ್ನಲ್ಲ ನಾನು, ಅದು ಇವಾಗ ಆಗುತ್ತೆ. ಅದನ್ನು ಇವಾಗ ಹಿಂಗೆ ಹಾಕೊಂಡು ಬೇಯಿಸ್ಬೇಕು ನೀರೊಳಗಡೆ. ಇದನ್ನು ಫುಲ್ಲು ಬೇಯಿಸ್ಕೋಬೇಕು ಇದನ್ನ. ಇವಾಗ ನಾನು ಪೋರ್ಕ್ ಏನು ತಗೊಂಡಿದ್ದೆ ಅದನ್ನು ಇವತ್ತು ಈ ಥರ ನೀರು ಹಾಕ್ಬಿಟ್ಟು ಇವಾಗ ಸ್ವಲ್ಪ ಬೇಯಿಸ್ಕೋಬೇಕು. ಈ ಥರ ಪೀಸ್ ಆಗಿತ್ತಲ್ಲ, ಇದನ್ನು ಫುಲ್ ಈ ಥರ ಬೇಯಿಸ್ಕೋಬೇಕು. ನಿಧಾನಕ್ಕೆ ಕುಕ್ಕರ್ ಮುಚ್ಚೋಣ ಮುಚ್ಚಿ ಇವಾಗ ಪೋರ್ಕ್ನ ರೆಡಿ ಮಾಡಬೇಕು. ಎರಡು 2 3 4 5 ವಿಷಲ್ಸ್ ಹಾಕಬೇಕು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು, ಯಾಕಂದ್ರೆ ನೆಕ್ಸ್ಟ್ ಪ್ಯಾನಲ್ಲಿ ಇದು ಮಾಡ್ತೀವಲ್ಲ, ಅಲ್ಲಿ ಜಾಸ್ತಿ ಇದು ಮಾಡೋಕೆ ಹೋಗ್ಬಾರ್ದು, ಏನು ಏನು ಏನೋ ಬೇಯಿಸೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಜಾಸ್ತಿ ಹೊತ್ತು ಬೇಯಿಸಿದಾಗ ಏನಾಗುತ್ತೆ, ಫುಲ್ ಚಿಪ್ಸ್ ಥರ ಆಗ್ಬಿಡುತ್ತೆ, ಕರಮ್ ಕುರುಮ್ ಕಿರುಮ್ ಕರಮ್ ಅಂತ. ಓಕೆ, ಜಾಸ್ತಿ ನೀರು ಹಾಕೊಂಡ್ರೆ ಹಿಂಗೆ ಆಗೋದು. ಅದಕ್ಕೆ ನಾವು ಬಟ್ಟೆ ಹಾಕೊಂಡಿದ್ವಿ ಮೇಲೆ. ನಾವು ಕಡಿಮೆ ನೀರು ಹಾಕ್ಬಿಟ್ಟು ಆಮೇಲೆ ಬೇಯಿಸ್ಬೇಕಿತ್ತು. ಜಾಸ್ತಿ ನೀರು ಹಾಕೋದ್ರಿಂದ ಈ ಥರ ಆಚೆಯಿಂದಲ ನೀರು ಹಾರ್ಬಿಡುತ್ತೆ. ಸೊ ಕಡಿಮೆ ನೀರು ಹಾಕ್ಬಿಟ್ಟು ಬಾಯ್ಲ್ ಮಾಡ್ಕೊ. ಇದು 6 ವಿಷಲ್ ಆಗಿದೆ. ಈಗ ಆಫ್ ಮಾಡಿರ್ತೀನಿ ಸದ್ಯಕ್ಕೆ. ಬೆಂದಿದೆಯಾ ಅಂತ ನೋಡ್ತೀನಿ, ಚೆಕ್ ಮಾಡಿ. ಮತ್ತೆ ಬೆಂದಿಲ್ಲ ಅಂತ ಹೇಳಿದ್ರೆ ಮತ್ತೆ ವಿಷಲ್ ಹೊಡಿಸ್ಬೇಕು. ಕುಕ್ಕರ್ ಕೂಲ್ ಆಗಿರುತ್ತೆ, ನೋಡುವ ಹೆಂಗಿದೆ ಇವಾಗ. ಒಳ್ಳೆ ಘಮ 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 ವಾಸನೆ ಬರ್ತೈತೆ.
ಘಮ ಘಮ ಅಂತ ಇದೆ. ಇದೇನು ಆಲೂಗಡ್ಡೆ ಬೇಯಿಸಿದ್ದೀನಿ ಅನ್ಕೊಂಡಿದ್ದೀರಾ? ಇದು ಆಲೂಗಡ್ಡೆ ಅಲ್ಲ, ಇದು ಹಂದಿ ಬಾರು, ಹಂದಿ ಬಾಡು. ಪೋರ್ಕ್ ತಿನ್ನೋರಿಗೆ ಗೊತ್ತಿರುತ್ತೆ. ಸೊ ನೋಡಿ ಯಾವ ಥರ ಕಾಣ್ತಿದೆ. ಇದೆಲ್ಲ ಫ್ಯಾಟ್, ಇದೆಲ್ಲ ಫ್ಯಾಟ್ ಹೆಂಗಾಗಿದೆ. ಸೊ ಬೆಂದಿದೆ ಅನ್ಕೋತೀನಿ, ಬೆಂದಿದೆ ಅನ್ಕೋತೀನಿ. ಇದನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ ಈ ಥರ ಬೆಂದಿದೆ. ಇವಳಿಗೆ ಸ್ಮೆಲ್ ಇಷ್ಟ ಆಗಲ್ವಂತೆ. ಪೋರ್ಕ್ ಟೇಸ್ಟು ಇವಳಿಗೆ ಏನು ಗೊತ್ತು? ಓಕೆ, ಪೋರ್ಕ್ ಎಲ್ಲ ಬೇಯಿಸ್ಕೊಂಡು ರೆಡಿ ಆಗಿದೆ. ಇದನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಬೇಕು. ಇವಾಗ ನನ್ನ chilli chicken, sir chilli pork ಕೂಡ ಎಲ್ಲ ರೆಡಿ ಆಗಿದೆ. ಇಂಗ್ರೀಡಿಯೆಂಟ್ಸು ಮಾಮೂಲಿ ಚಿಲ್ಲಿ ಗೊತ್ತಲ್ಲ, ಇದು ಇನ್ನೊಂದು ನಮ್ಮ ತುರ್ತು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ, ಸಖತ್ತು ಖಾರ ಇದು ನಮ್ಮ ಕಡೆ ಸಿಗುವಂಥದ್ದು. ಇದು ಬೆಳ್ಳುಳ್ಳಿ ಮತ್ತು ಶುಂಠಿ, ಇದು ಕರ್ಬೇವಿನ ಸೊಪ್ಪು, ಇದು ಲಿಚ್ಚಿ ಅಲ್ಲ, ಇದು ಕಾಚುಂ ಪುಳಿ ಅಂತಾರೆ ನಮ್ಮ ಕಡೆ, ಸಖತ್ತು ಹುಳಿ. ಇದು ಪೋರ್ಕಿಗೆಲ್ಲ ಹಾಕೋದು, ಗ್ರೇವಿಗೆಲ್ಲ. ಬಟ್ ನಾನು ಸ್ವಲ್ಪ ಚಿಲ್ಲಿ ಲೈಟಾಗಿ ಹಾಕು, ಹುಳಿ ಬರಲಿ ಅಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಬಿಸಿ ಇದೆ, ಆರ್ಲಿ. ಸೊ ಇವಾಗ ನೀರು ಇದ್ರಲ್ಲಿ ಇದ್ದಿದ್ದು ನೀರೆಲ್ಲ ನಾನು ಚೆಲ್ಬಿಟ್ಟೆ. ಬಟ್ ಅದನ್ನು ನೀವು ಬೇಕಾದರೂ ರಸಮ್ ಬೇಕಾದ್ರೂ ಮಾಡ್ಕೋಬೋದು ಅದರಲ್ಲಿ. <laughs> ಪೋರ್ಕ್ ರಸಮ್ ತೂನ ಕೊಟ್ಟರೆ ಚೆನ್ನಾಗಿ ತಿಂತೀಯ.
ಆ ಥರ ಯಾರು ಮಾಡೋದೇ ಇಲ್ಲ.
ಅದು ಹೊಸದದು DG recipe ಅದೆಲ್ಲ. ನೋಡಿ, ಈ ಥರ ಸಖತ್ತು ಬಿಸಿ ಇದೆ. ಈ ಥರ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೋಬೇಕು. ಚೆನ್ನಾಗಿ ಬಂದಿದೆ. ಸಖತ್ತು ಬಿಸಿ ಬಿಸಿ ಆಗಕತ್ತೈತಿ. ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೋಬೇಕು. ಇನ್ನೂ ಆ್ಯಕ್ಚುಲಿ ಉದ್ದ ಮಾಡ್ತಾರೆ, ಬಟ್ ನನಗೆ ಪೀಸ್ ಇಲ್ಲಿ ಮೈಸೂರಲ್ಲಿ ಅಷ್ಟು ಪೋರ್ಕ್ನ ನೆಟ್ಟಿಗೆ ಮಾಡೋರು ಗೊತ್ತಿಲ್ಲ ಯಾರಿಗೂ. ನಾನೇ ಮೈಸೂರಲ್ಲೊಂದು ಪೋರ್ಕ್ದು ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ ಆಗುತ್ತೆ. ಯಾಕೆಂದರೆ ಇಲ್ಲಿ ಯಾರೂ ಅಷ್ಟು ಚೆನ್ನಾಗಿರೋ ಪೋರ್ಕ್ ನಾನು ಅನ್ಕೊಂಡಿರೋ ಮಟ್ಟಿಗೆ ಸಿಂಪ್ಲಿ ಕೊಡೋವಾಸ್ ಅಂದ್ಬಿಟ್ರೆ ಬಾಕಿ ಯಾರು ಕೊಡಲ್ಲ. ಕೊಟ್ಟರು ರೇಟ್ ಒಂದು ಪ್ಲೇಟಿಗೆ ತುಂಬ ಕಾಸ್ಟ್ಲಿ, ರೇಟ್ ಜಾಸ್ತಿ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಡ್ಕೋಬೇಕು.
ಇವಾಗ ನೋಡ್ತಿದ್ದೀರಲ್ಲ, ಇದು ಪೋರ್ಕು ಇಷ್ಟು ಇದೆ ಅಲ್ವಾ, ಇವಾಗ ಇಷ್ಟು ಕಾಣ್ತಾ ಇದೆ ಅಲ್ವಾ, ಇದು ಫುಲ್ಲು ಈಗ ನನ್ನ ಚಿಕ್ಕ ಫ್ಲೇಮಲ್ಲಿ ನಾನು ಬೇಯಿಸ್ತೀನಲ್ಲ, ಇದನ್ನ ಚಿಲ್ಲಿ ಪೋರ್ಕ್ ಮಾಡ್ತೀನಲ್ಲ, ಎಷ್ಟು ಕಡಿಮೆ ಕ್ವಾಂಟಿಟಿ ಎಷ್ಟು ಆಗುತ್ತೆ. ಇವಾಗ ಇಷ್ಟು ಕ್ವಾಂಟಿಟಿ ಇದೆ ಅಲ್ವಾ, ಎಷ್ಟು ಕಡಿಮೆ ಆಗುತ್ತೆ ಅಂತ ನೋಡ್ಕೊಳ್ಳಿ. ಸಖತ್ತು ಕಡಿಮೆ ಆಗುತ್ತೆ, ಯಾಕಂದರೆ ಫುಲ್ ಇದ್ರೊಳಗಡೆ ಎಣ್ಣೆ ಎಲ್ಲ ಬಿಡುತ್ತೆ. ಇವಾಗ ನಾನಲ್ಲಿ ಏನು ಕಟ್ ಮಾಡ್ಕೊಂಡಿದ್ದೆ, ಏನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೆ ಸ್ಲೈಸಾಗಿ, ಅದನ್ನು ಇವಾಗ ಮತ್ತೆ ಒಂದು ಬಾಣಲಿಗೆ ಹಾಕ್ಬಿಟ್ಟು ಬೇಯಿಸ್ಬೇಕು. ಯಾಕೆಂದರೆ ಅಲ್ಲಿರೋ ಎಣ್ಣೆ ಪದಾರ್ಥ ಅಂದರೆ ಜಿಡ್ಡಿನ ಅಂಶ ಬಿಡುತ್ತೆ, ಸ್ವಲ್ಪ ಚಿಕ್ಕ ಫ್ಲೇಮ್ ಹಾಕಿ ಬಿಡಬೇಕು. ಸೊ ನಾನು ಮತ್ತೆ ಬಾಣಲಿ ಯೂಸ್ ಮಾಡಲಿಲ್ಲ, ಕುಕ್ಕರಲ್ಲಿ ಏನು ಬೇಯಿಸ್ಕೊಂಡಿದ್ದೆ ಅದೇ ಕುಕ್ಕರಲ್ಲಿ ಮತ್ತೆ ನಾನು ಬೇಯಿಸ್ತಾ ಇದ್ದೀನಿ. ಸೊ ಅವಾಗ ಸ್ವಲ್ಪ ಕಡಿಮೆ ಎಣ್ಣೆ ಬಿಡುತ್ತೆ ಅಂತ. ಈ ಥರ ಬೇಯ್ಕೊಳ್ಳುತ್ತೆ ಎಣ್ಣೆ. ಫುಲ್ ಶ್ರಿಂಕ್ ಆಗಿದೆ ನೋಡಿ, ಇವಾಗ ಎಲ್ಲ ಚಿಕ್ಕದಾಗಿದೆ, ಎಣ್ಣೆ ಬಿಡ್ತಾ ಇದೆ ಅದರಿಂದ. ಸೊ ನಾನು ಇವಾಗ ಅಲ್ಲಿಂದ ಇಲ್ಲಿಗೆ ತಂದಿದ್ದೀನಿ. ನಮ್ಮ ಮನೆ ಸಿಟೌಟಲ್ಲಿ ಫುಲ್ಲು ಇಲ್ಲೇ ಇನ್ನು ಇದು ಮಾಡೋದು, ಇಲ್ಲೇ ಕುಕ್ ಮಾಡೋದು. ನಾನು ಆಲ್ಮೋಸ್ಟ್ ಗ್ರಿಲ್ ಮಾಡೋದು, ಆಮೇಲೆ ಏನೇ ಒಂದು ಆಚೆ ಫುಲ್ ಪಾರ್ಟಿ ಗೀಟಿ ಮಾಡೋದೆಲ್ಲ ಇಲ್ಲೇ. ಸೊ ನಾನು ಇದನ್ನು ಇವಾಗ ಇಲ್ಲಿ ಇದು ಮಾಡ್ಕೋತೀನಿ. ಇವಾಗ ಚಿಕ್ಕ ಫ್ಲೇಮಲ್ಲಿ ಸ್ವಲ್ಪ ನಾವೇನು ಮಾಡ್ಕೊಂಡಿದ್ವಲ್ಲ ಪೋರ್ಕು, ನೋಡಿ ಇಲ್ಲಿ ತಂದಿಟ್ಟಿದ್ದೀನಿ. ಇದನ್ನು ತಗೊಂಡು ಅಲ್ಲಿ ಹಾಕೋತೀನಿ ನಾನು. ಸ್ವಲ್ಪ ನೀರಿದೆ, ನೀರಿದಾಗಲಿ. ಓಕೆ, ನಾನು ಮುಂಚೆ ತಗೊಂಡಿದ್ನಲ್ಲ, ಇವಾಗ ನೋಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಕಾಣುತ್ತಿಲ್ಲ, ಇಲ್ಲಿ ಕಾಣುತ್ತೆ, ಈಗ ಹಿಂಗೆ ಇಲ್ಲಿ ಕಾಣ್ತಾ ಇದೆ ನೋಡಿ ಎಷ್ಟು ಎಣ್ಣೆ ಇದೆ. ಈಗ ನಾನು ಬರೀ ಇದು ಮಾಡ್ಕೊಂಡು ಏನು ಮಾಡ್ಕೊಂಡು ಅದನ್ನು ಸೋಸ್ಕೊಂಡು, ಅಯ್ಯೋ ಇದೇನು ಫುಲ್ಲು ಡೊಂಕು ಡೊಂಕು ಎಲ್ಲ ಆಗುತ್ತಲ್ಲ.
ಇನ್ನೊಂದು ತಗೊಂತೀನಿ, ಕೊಡ್ತೀನಿ.
ಇದು ಬೋಂಡ ಹುರಿಯೋದಂತೆ, ಇದು ಗಟ್ಟಿ ಇಲ್ಲ. ಬೋಂಡ ಹುರಿಯೋದಕ್ಕೆ ನಾವು ಪೋರ್ಕ್ನ ಎತ್ತಿದ್ರೆ ಉಳಿಯುತ್ತಾ? ಓಕೆ, ನಾನು ಇಸ್ಕೊತೀನಿ. ಓಕೆ, ಇವಾಗ ನಾನು ಇಲ್ಲಿಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಎಣ್ಣೆ ಬಿಟ್ಟಿದೆ ಅಂತ ನಿಮಗೆ ನಾನು ಮುಂಚೆನೇ ಹೇಳಿದೆ, ಇದರಲ್ಲಿ ಎಣ್ಣೆ ಬಿಡುತ್ತೆ ಅಂತ ಹೇಳ್ಬಿಟ್ಟು.
ಸೊ ಈ ಥರ ಮಾಡ್ಕೊಂಡು ನೋಡಿ, ಇಷ್ಟು ಎಣ್ಣೆ ಉಳಿದ್ಬಿಟ್ಟಿದೆ ಇದ್ರಲ್ಲಿ. ನೋಡಿ, ಇಷ್ಟು ಎಣ್ಣೆ, ಎಷ್ಟು ಇನ್ನೂ ಫ್ಯಾಟ್ ಇದ್ರೆ ಇನ್ನೂ ಬರುತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಸಖತ್ ಬಂದಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇದ್ರಲ್ಲಿ ಬಂದಿರೋದು ಇವಾಗ ತೆಗಿತೀನಿ. ಇವಾಗ ನಾನೇನು ತಗೊಂಡಿದ್ದೆ ಶುಂಠಿ ಮತ್ತು ಬೆಳ್ಳುಳ್ಳಿನ, ಅದನ್ನು ಜಜ್ಕೊಂಡಿರ್ಬೇಕು ಫಸ್ಟೇ. ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಈಸಿ ಮಾಡೋಕ್ಕೆ, ಬಟ್ ತುಂಬ ಟೈಮ್ ಹಿಡಿಯುತ್ತೆ ಅಷ್ಟೇ. ಸಖತ್ತೊತ್ತಿಂದ ಮಾಡ್ತೀನಿ ನಾನು, ಎಷ್ಟೊತ್ತಿಂದ ಮಾಡ್ತಿರೋದು. ಇವಾಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ನಲ್ಲ, ಇದೇ ಮೇನ್ ಅಲ್ವಾ, ಚಿಲ್ಲಿ ಇರಬೇಕು. ಈಗ ಚಿಲ್ಲಿ ಮಾಡ್ತಿರೋದ್ರಿಂದ ಚಿಲ್ಲಿ ಇರಲೇಬೇಕು. ಸೊ ಚಿಲ್ಲಿ ಹಾಕ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಗಾಂಧಾರಿ ಮೆಣಸು ಮುಂಚೆ ತಗೊಂಡಿದ್ನಲ್ಲ, ನಮ್ಮ ಕಡೆ ತುಚ್ಚು ಮೆಣಸಿನ್ಕಾಯಿ ಅಂತ ಅದನ್ನ ಹಾಕ್ತಿದ್ದೀನಿ. ಜಾಸ್ತಿ ಖಾರ ಆಗುತ್ತೋ ಏನೋ ಗೊತ್ತಿಲ್ಲ, ಭಯ ಆಗ್ತಾ ಇದೆ. ಇದನ್ನು ಹುಳಿನ ಲಾಸ್ಟಿಗೆ ಹಾಕ್ತೀನಿ ನಾನು. ದೊಡ್ಡ ಬಂಡಿ ತಗೋಬೇಕಿತ್ತು ಅನಿಸ್ತಾ ಇದೆ ಇವಾಗ, ಯಾಕೆಂದರೆ ಇದು ಶಿಂಕಾಗಿ ಇನ್ನೂ ಚಿಕ್ಕಾಗುತ್ತೆ, ಹಂಗಾಗಿ ನಾನು ಚಿಕ್ಕದೇ ತಗೊಂಡೆ. ಮುಂಚೆ ಉಪ್ಪು ಕೂಡ ಸ್ವಲ್ಪ ಸಪ್ಪೆ ಇತ್ತು, ಸೊ ಸ್ವಲ್ಪ ಉಪ್ಪು ಕೂಡ ಹಾಕೋತೀನಿ. ನೋಡಿ, ಚಿಕ್ಕ ಫ್ಲೇಮ್ ಹಾಕ್ಬಿಟ್ಟು ನಾನಿವಾಗ ಮಾಡಿದ್ದೀನಿ. ಇದು ಬಾಯ್ಲ್ ಆಗ್ತಾ ಇದೆ. ಒಂದು ಪೀಸ್ ತಿಂದೆ, ಉಪ್ಪು ಸ್ವಲ್ಪ ಕರೆಕ್ಟಾಗಿ ಹಿಡಿದಿಲ್ಲ, ಬಟ್ ಟೇಸ್ಟ್ ಮಾತ್ರ ಯಮ್ಮಾಗಿ ಸಖತ್ತಾಗಿದೆ. ನೋಡಿ, ಇದೆಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ. ಇದೇ ನಮ್ಮ ಸಿಟೌಟ್, ಇಲ್ಲೇ ಕುತ್ಕೊಂಡು ನಾವು ಪಾರ್ಟಿ ಮಾಡೋದು. ಇಲ್ಲ ಸ್ವಲ್ಪ ಎಲ್ಲ ಡೆಕೋರೇಟ್ ಮಾಡಬೇಕು, ಇಲ್ಲಿ ಚಿಲ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ತಿದ್ದೀನಿ ಆಚೆ. ಸೊ ಫೈನಲಿ ನಮ್ಮ ಪೋರ್ಕು ರೆಡಿ ಆಯಿತು. ಪೋರ್ಕ್ ಚಿಲ್ಲಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಇದು ಮಾಮೂಲಿ ಖಂಡ ಪೀಸ. ಸೂಪರಾಗಿದೆ. ಬಟ್ ನಾನು ಇದೇ ಮಾಡಿರೋಷ್ಟರಲ್ಲಿ ನಮ್ಮ ಕೂರ್ಗ್ ಸ್ಟೈಲ್ ಪೋರ್ಕ್ ಆಗಿದ್ರೆ, I mean ಕೂರ್ಗಲ್ಲಿ ಫಾರ್ಮ್ದು ಪೋರ್ಕ್ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇದು ಓಕೆ, not bad, ಚೆನ್ನಾಗಿದೆ. ಬಟ್ ಇದು ಯಾವುದೋ ಮಂಡ್ಯದಂತೆ, ಇಲ್ಲೆಲ್ಲ ಫಾರ್ಮ್ ಅಂತ ಗೊತ್ತಿಲ್ಲ, ಇದಕ್ಕೆಲ್ಲ ಏನು ಹಾಕಿ ಬೆಳೆಸಿರ್ತಾರೆ ಅಂತ. ಚೆನ್ನಾಗಿದೆ, ಓಕೆ, not bad. ನೀವು ಟ್ರೈ ಮಾಡಿ, ಸಾಕಾಗಿದೆ. ನೋಡಿ, ಪೋರ್ಕ್ ರೆಡಿ ಆಯಿತು. ಪೋರ್ಕ್ ಚಿಲ್ಲಿ ಸಕ್ಕತ್ತಾಗಿದೆ ಟೇಸ್ಟು. ನೀವು ಕೂಡ ಇದೇ ಟ್ರೈ ಮಾಡಿ.
ಚೆನ್ನಾಗಿ ಬಂದರೆ ನನ್ನ ಪೇಜಲ್ಲಿ ಕಮೆಂಟ್ ಮಾಡಿ ಹೇಗಿದೆ ನನ್ನ ರೆಸಿಪಿ ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ಆಯಿಲ್ ಇದೆ. ಇದು ನಮ್ಮ ಊರಲ್ಲಾಗಿದ್ದರೆ ಯೂಸ್ ಮಾಡ್ತಾಯಿದ್ರು ಏನಕ್ಕಾದರೂ, ಬಟ್ ನಾವಿವಾಗ ಇಲ್ಲಿ ಯೂಸ್ ಮಾಡಲ್ಲ. ಸೊ ಎನಿವೇಸ್ ವೇಗಸ್, ನಾನು ಈ ವಿಡಿಯೋನ ಫುಲ್ ನೋಡಿದ್ರೆ ಅನ್ಕೋತೀನಿ, ತುಂಬ ಇಷ್ಟಪಟ್ಟಿದ್ರೆ ಅನ್ಕೋತೀನಿ. Coorg chilli pork ಸ್ಟೈಲ್ನ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಮೈಸೂರಲ್ಲಿ ಯಾರು ಮಾಡಲ್ಲ ಈ ಥರ, I mean ರೆಸ್ಟೋರೆಂಟಲ್ಲಿ. ಬಟ್ ಈ ಥರ ಮಾಡಿದರೆ ಸಖತ್ತು ಕ್ಲಿಕ್ ಆಗುತ್ತೆ. ಸೊ ನೀವು ನಿಮಗೆ ಇಷ್ಟ ಆಗಿದ್ರೆ ಈ ಥರ ರೆಸಿಪಿ ಮಾಡ್ಕೊಂಡು ಟೇಸ್ಟ್ ಮಾಡಿ, ಹಾಗೆ ಪೋರ್ಕ್ ತಿನ್ನೋ ಫ್ರೆಂಡ್ಸ್ಗೆ ಇದನ್ನು ವೀಡಿಯೋನ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ you guys take care, bye, miss me, bless me, love you all.